ಹೊಸ ಸ್ಯಾರಮ್ ಅಂತದ್ದು ಕೊಟ್ಲಲ್ಲ ಹೊಳ್ಳಿ. ಮೊನ್ನೆ ಸರಿಗೆ ಮಮ್ಮಿನೇ ಕೊಡ್ಸಿದ್ರಿ ಇದನ್ನು ಲಂಚ್ ಬ್ಯಾಗ. ಮತ್ತು ಹೊಳ್ಳಿ ಇಂಥದ್ದೇ ಕೊಟ್ಟು ಕಳ್ಸ್ಯಾರ ನೋಡ್ರಿ, ಸೇಮ್ ಟು ಸೇಮ್. ಅಂದ್ರೆ ಅದಕ್ಕಿಂತ ಇದೊಂಚೂರು ದೊಡ್ಡದೈತ್ರಿ. ಚಂದ ಐತಾ. ಅದು ಜಿಪ್ಪದು ಏನಾಗಿಲ್ಲ ರೀ, ಅದ್ರ ತಳಗ ಹಿಂಗತ್ತೆ ಅದು ಕಿತ್ತಿದಂಗೆ ಆಗೈತಿ. ಕಿತ್ತಿದಂಗೆ ಆಗೈತ್ರಿ ಇದೆಲ್ಲ, ಈ ಥರ ಆಗೈತಿ. ಓ, ಐಸ್ ಕ್ರೀಮ್ ತಿನ್ರಿ ಅದನ್ನ ಮೊದಲು. Ice cream, ice cream, ice cream ತಿನ್ರಿ. ಹಾಂ, ಪತ್ತಾಳದಲ್ಲಿ ನೋಡೋಣ. ಏ ಇಲ್ಲ, ಇನ್ನೂ ಚಲೋ ಐತಿ, ತಿನ್ರಿ. ನಾ ಅದಕ್ಕೆ ಅಲ್ಲೇ ನಮ್ಮ ಯಜಮಾನ್ರಿಗೆ ಹೇಳ್ದೇನಿ ರೀ, ಒಂದು 5 ನಿಮಿಷ ನಿಂದಿರಿ ತಿಂದ್ಬಿಡ್ತೀವಿ ಅಂತೇಳಿ. ಸೊ ಯಜಮಾನ್ರು ಏನೈತಿ ರೌದೆ ಕಾ ಹೋತ್ನಿ ಖವಾ.
दूध झालं ते.
ನಂದು ಫ್ರೀಜರ್ದಾಗ ಇಡು, ನಾ ಆಮೇಲೆ ತಿಂತೀನಿ, ಮೊದಲು ನಾ ಚಹಾ ಕುಡಿತೀನಿ. ಸೊ ಯಜಮಾನ್ರು ಏನೇನು ಮಾಡ್ಯಾರ ಏನೇನಿಲ್ಲ ಮನ್ಯಾಗ ಈಗ ಹೋಗತ್ನ್ಯಾಗೇನು ನೋಡ್ರಿ.
ಮಮ್ಮಿ.
ಬಾಂಡೆ ತಿಕ್ಕಿಟ್ಟಿದ್ವು ಇವೇನೈತಿ ಇಟ್ಟಾರ ಯಜಮಾನ್ರು ಅವತ್ತು ಒಂಚೂರು ಏನೋ ಉಳ್ದಿತ್ತು ನೈಟ್ದ ಎಲ್ಲ ಇದು ಮಾಡಿ ಇಟ್ಟಾರ.
ಮಮ್ಮಿ ಪಾಪ ಏನ್?
ಕೊಬ್ಬರಿ ರೀ, ಬಹುತೇಕ ಅವ್ರು ಹೊಲಕ್ಕೆ ಹೋಗಿದ್ದಂಗೆ ಕಾಣಿಸ್ತಾರ. ಸುಲ್ಗಾಯಿ ತೊಗೊಂಬಂದಾರ ಹೊಲದಿಂದ. ನಾವ ಇಲ್ಲ ಯಾಕೆ ತಂದು ಇಡ್ಬೇಕು ನೋಡ್ರಿ.
ಬಗ.
ಹ್ಞೂ.
ಓಯ್.
ಇದು ನಂದಿಕೋಲ್ ನೋಡ್ರಿ, ಸಂಕ್ರಮಣದ ಪಿಲ್ಲುಗೆ ತರಿಸಿರುವಂಥದ್ದು. <laughs> ರಾಮನವಮಿದದು ಇದು ಯಜಮಾನ್ರು ಮಾಡಿರ್ಬೇಕ್ರಿ, ಎಲ್ಲಾರೇ ಫಂಕ್ಷನ್ದಾಗ ಭಾಗವಹಿಸಿರ್ಬೇಕು. ಇಲ್ಲಿ ಹೋಗೋ ದಿನ ಹಾಲಿದ್ದು ಹಾಲು ಕಾಸಿ ಇಟ್ಟಿದ್ದು ಭಗವಾನ್ ಹಂಗೆ ಐತೆ ನೋಡ್ರಿ. ದೇವ್ರ ಮುಂದೆ ದೀಪ ಹಚ್ಚಾರ, ಆಯ್ತು ಅಷ್ಟೇ. ಮಾಡಲೇ ನಿಮ್ಮ ಚಾ?
तू
आता फ्रीज में ठेवतो असतो, संध्याकाळी फ्रीज में ठेव, फ्रीजरला.
ಅವನಿಗೆ ಕೊಡು, ಅವನಿಗೆ ಕೊಡು, ಅವ್ನು ಶಿಗ್ ಹೋಗೋಣಂತ.
तू सेल जाणार आहे का?
ಫ್ರೀಜರ್ ಮ್ಯಾಗ ಇಡು ಸ್ನೇಹ. ಯಜಮಾನ್ರು ಹಾಲು ಕೂಡ ತಂದು ಕೊಟ್ಟವ್ರಿ ಫ್ರೆಂಡ್ಸ. ಇವಾಗ ಈ ಲಾಗನ್ನು ಊರನ್ ವ್ಲಾಗ್ ಇಲ್ಲಿಗೆ ಎಂಡ್ ಆತಾವು. ಮತ್ತು ನಾಳೆಲಿಂತ ಮಾಮೂಲಿ ನಮ್ಮ ಡೈಲಿ ರುಟೀನ್ ಸ್ಟಾರ್ಟ್. ಚಾ ಕುಡ್ದು ಹೋಗಿದ್ರಲ್ಲ, ನಾಳೆಲಿಂತ ಮತ್ತು ನಮ್ಮ ಡೈಲಿ ರುಟೀನ್ ಸ್ಟಾರ್ಟ್ ಆಗ್ತೈತ್ರಿ. ನನಗೀಗ ತಲೆ ಜೀ ಅಂದಂಗೆ ಆಕರ್ತೈತಿ. ಸಂಜೆ ಟೈಮಿನಾಗೈತಿ. ಮೊದಲಷ್ಟು ಫ್ರೆಶ್ ಆಗಿ ಚಾ ಮಾಡ್ಕೊಂಡು ಕುಡಿತೀನಿ. ಉಳ್ದಿದ್ದು ಮತ್ತು ಆಮೇಲೆ ನೋಡ್ಕೊಳಕ ಬರುತ್ತ ಅಂತ ಹೇಳಿ.
ಮಮ್ಮಿ.
ಜೂನಾ ಟಿ ಶರ್ಟಾ? ನಿಂದು ಇದ್ರಾಗ ಇರ್ಬೇಕು ನೋಡು. ಬಂದ ತಕ್ಷಣ ಮಗ ನೋಡ್ರಿ ಡ್ರೆಸ್ ಚೇಂಜ್ ಮಾಡತ್ತಾನ. ತಳಗಿನ ಚಡ್ಡಿ ಕಳ್ದನ್ರಿ ಹೊಸದು. ಈಗ ಟಿ ಶರ್ಟ್ ಕಳ್ತೀನಿ. ಯಾವಾಗಲೂ ಅಷ್ಟೇ ನನ್ನ ಮಗ ರೀ, ಬಂದ ತಕ್ಷಣನೇ ಅರ್ಬಿ ಕಳ್ದು ಬಿಡ್ತಾನೆ. ಅಷ್ಟು ಗುಡ್ ಬಾಯ್ ಅದ. ನಾವು ನೀವು ಒಂಥರ ಸಿಗ್ರ ಸಿಗ್ರ ಆಗುತ್ತೆ ಏನೋ, ನಾರ್ಮಲ್ ಇದನ್ನೇ ಹಾಕೋತಾನ. ಹಾಂ, ಏನಾಗುತ್ತಾ? ಕೇಳವಲ್ ತಪ್ಪು.
ಶೀಘ್ರ ಶೀಘ್ರ ಆಗುತ್ತ ಮುಖ ನೋಡಿ ಹೆಂಗಾಗೈತಿ ಹೆಂಗಾಗೈತಿ ನೋಡಿ, ಹೆಂಗಾಗೈತಿ ಹೆಂಗಾಗೈತಿ ಮುಖ. ಹಾಳಾಕತ್ತಿ ಬಿಟ್ಟಾನ್ರಿ ಒಂದು ಸೌನ್ ಹಿಂದಗಡೆ. ಸ್ವಲ್ಪ ಏನಾದ್ರೂ ಆತಂದ್ರೆ ವೈ ಏನು ಚಾಲು ಮಾಡ್ಬಿಡ್ತಾನೆ, ವೈ ಏನು ಚಾಲು ಮಾಡ್ಬಿಡ್ತಾನೆ ನೋಡ್ರಿ ಹುಡುಗ.
ಮಮ್ಮಿ ಡ್ರೆಸ್ ಎಲ್ಲ ನಂಗೆ.
ಡ್ರೆಸ್ಸು ನಿಂದ್ರ ತಕೊಡ್ತೀನಿ ನಿಂದ್ರ, ಒಂದೇ ನಿಮಿಷ ನಿಂದ್ರಪ್ಪಾಜಿ.
ಮಮ್ಮಿ
ಇದು ಅನ್ಕತ್ತಿದ್ ಹಾಕೋತಿ ಪಿಲು,
ಮಮ್ಮಿ ಮಮ್ಮಿ ಪಪ್ಪಿ ಮೊಬೈಲ್ ಕವರ್ ಹೊಸ ತಗೊಂಡಾರ.
ಇದು ಹಾಕೋ, ಇದು ಒಗ್ದಿದ್ದೈತಿ ನೋಡಿ ಹೋಗತ್ನಾಗಿಂದು. ಹಾಂ,
ಇದು ಹಳೆ ತೆಗೆದ್ ಪಪ್ಪಿ ಹೊಸಾದು ಇದು ತಗೊಂಡ.
ಮೊಬೈಲ್ ಕವರ ಏನೇನು ಮಾಡ್ದಿ 20 ಜನ ಯಾರಿಗೆ ಗೊತ್ತು, ನಿಮ್ಮ ಪಪ್ಪಾಯಿಗೆ ಅಂತೀನ.
ಹ್ಮ್.
ಓಕೆ ರೀ, ಮನೆ ಹಾಕಾರಂತೂ ಗೊತ್ತಿರುತ್ತಲ್ಲ ಹೆಣ್ಮಕ್ಳು.
ಮಮ್ಮಿ ಓಯ್, ಒಂದ್ ದಿನ ನಾವು ನಾಲ ತಣ್ಣಗಿದ್ದಲ್ಲ, ಪಪ್ಪಗ ಭಾಳ ಆರಾಮಿತ್ತು.
ಪಪ್ಪಗೆ ಭಾಳ ಆರಾಮಿತ್ತಲ್ಲ.
ಹಾ, ಮತ್ತ ಅವ್ರಿಗೆ ಈ ಸವಿತಾ ನಂಗೆ ಬೈತಲ್ಲ, ಈಕೆ ಊರಿಗೆ ಹೋಗ್ಯಾರ, ನಂಗೆ ಆರಾಮ್ ಸಿಗ್ತೈತಿ.
ಎಷ್ಟು ಬೆರಿಕೆಗೈತೆ ನೋಡ್ರಿ ಸವಿತಾ. ಈಗಿಲ್ಲ ನಂಗೆ ಊರಿಗೆ ಹೋಗಳ, ನಂಗೆ ಆರಾಮ್ ಸಿಗ್ತದೆ ಅಂತಾರಂತ ಅವ್ರ ಪಪ್ಪ.
ಈಗ
ಹೌದು ಹೌದು.
ಹಾ.
ಹಾಂ ನೋಡ್ರಿ ಹೆಂಗದ ನಮ್ಮ ಪಿಲ್ಲು. ಅಂದ್ರೆ ಲಗುಟ್ ಮನೆಗೆ ಬರ್ರಿ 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 ಅಂತ ನಾ ಕರ್ತಿರ್ತೀನಲ್ಲ, ಅದಕ್ಕೆ ಆ ಥರ ಅಂತ ನನ್ನ ಮಗ. ಅದು ಒಂದು ಹತ್ತಿ ಕರೆನ ನೋಡ್ರಿ. ಹೆಣ್ಮಕ್ಳು ತವ್ರ ಮನೆಗೆ ಹೋದ್ವು ಅಂದ್ರೆ ಗಂಡು ಮಕ್ಕಳು ಆರಾಮ್ ಶೀರ ಅಂತ ಅನಿಸ್ತೈತಿ. ಸೊ ಏನು ಮಾಡೋದು ಇವಾಗ, ನಮ್ಮ ಸಂಸಾರ ನಮ್ಮ ಜಂಜಾಟ, ನಮ್ಗೆ ಕಾಳಜಿ ಭಾಳ ಇರ್ತೈತಿ. ಗಂಡಗ ಊಟಕ್ಕೆ ಅದೆಲ್ಲ ಹೈರಾಣ ಆಗುತ್ತೆ, ಹೋಟೆಲ್ದಾಗ ಹೋಗಿ ಉಣ್ಬೇಕು, ಟೈಮ್ ಟು ಟೈಮ್ ಊಟ ಸಿಗಂಗಿಲ್ಲ. ಮತ್ತು ನಮ್ಮ ಮನ್ಯಾಗ ಮಾಡಿದ ಥರ ಹೊರಗಡೆ ಎಲ್ಲಿ ಸಿಗ್ತದೆ ಹೇಳ್ರಿ ಈಗ. ಹಾಗಾಗಿ ಅಂತ ತೆಗಿ ಅಪ್ಪು ಟಿ ಶರ್ಟ್ ಕಳಿ. ಸೊ ನೋಡೋಣ ಅಂತ ಈಗೆಲ್ಲ ಮನೆ ಆಕಾರ ನೋಡ್ತಿರ್ಬೋದು ನೀವು. ನಾವು ಹೆಣ್ಮಕ್ಳು ಇಲ್ಲಪ್ಪ ಅಂತಂದ್ರೆ ಹೆಂಗೆಲ್ಲ ಆಗಿರ್ತದೆ ಅಂತೇಳಿ ಒಂಥರ ದೂರ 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 ಹೊಡೆಯಕತ್ತೈತಿ. ಅಲ್ಲೇ ಮುಖಂಡ್ರ ಅಲ್ಲೇ ಎದ್ದಾರ. ಸೊ ಇದೆಲ್ಲನೂ ಕೂಡ ಹಂಗನೇ ಐತಿ, ಕಾಲಿಟ್ರೆ ಒಂಥರ ಇದು ಅನ್ಸಕತ್ತೈತಿ. ಬಟ್ ಪರವಾಗಿಲ್ಲ, ಈಗ ಫ್ರೆಶ್ ಆಗಿ ಮತ್ತು ನಾಳೆ ಅಂತ ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ.
ವಾವ್. ಓಯ್, ಇದು ಹಾಕ್ ನನಗೂ.
ಗಡ್ಡಿ ಮ್ಯಾಗ ಹೋಗಿದ್ರಲ್ಲ ಮೊನ್ನೆ, ನಾನು ನೈಟ್ ಬಿಟ್ಟು ನಂಗೆ ಹೊಟ್ಟೆ ಭಾಳ ನೋಸಾಕತ್ತಿತ್ತು.
ಮಮ್ಮಿ
ನೈಟ್ ಟೈಮ್ದಾಗ ಹೋಗಿದ್ರು ಅವ್ರು. ಏನೈತಿ ಶ್ರೀಗೆ ಅದಕ್ಕೆ ಆಟ ಪಳಿ ಮತ್ತು ಬಂದೂಕು ಅದೆಲ್ಲ ತೊಗೊಂಬಂದಿದ್ರು. ಬಂದೂಕಿಲ್ಲೇ ಇಟ್ಟು ಹೋಗಿದ್ವಿ. ನಾಳೆಲಿಂತ ಮತ್ತು ಬಂದೂಕು ಆಟ ಆಡೋಕೆ ಚಾಲು ಮಾಡ್ತಾರೆ. ಈ ವಿಡಿಯೋಗಳೆಲ್ಲರೂ ನೋಡಿ ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಕೂಡ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.
ಮಮ್ಮಿ ನನ್ನ ಮೈ ನಸಕತ್ತೈತಿ.
ಎಲ್ಲ mummy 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 ಒಂದೆರಡು ನಿಮಿಷ ನಿಂದಿರಿ, ವಿಡಿಯೋ ಎಂಡ್ ಮಾಡ್ತೀನಿ. ಸೊ ಓಕೆ ರೀ, ಸ್ವಲ್ಪ ಡಿಸ್ಟರ್ಬೆಂಟ್ ಆಗ್ತಿರ್ಬೋದು ಮಕ್ಕಳು ಅಂತಂದ್ರೆ ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಕೇಳಬೇಕಾಗತ್ತೆ. ಬಟ್ ಕ್ಯಾಮರಾ ಆನ್ ಮಾಡಿದ್ರೆ ಜಾಸ್ತಿ ಮಮ್ಮಿ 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 ಮಾಡ್ತಾರೆ. ಓಕೆ, ಪರವಾಗಿಲ್ಲ. ಇವಾಗ ಅವ್ರದ್ದು ಏನೈತೆ ಅಂತ ಕೇಳ್ತೀನಿ. ಮತ್ತು ಸಿಗೋಣ ಸೊಲ್ಲಾಪುರ್ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಅಲ್ಲಿವರೆಗೂ ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಬರ್ರಿ, ಇವತ್ತು ನಾನು ನಮ್ಮ ಹೊಸ ಮನೆ ಕಡೆ ಬಂದೀನಿ. ನಾನು ನೋಡಿರಲಿಲ್ಲ ಊರಿಗೆ ಹೋಗಿ ಬಂದಾದ್ಮ್ಯಾಗ. ಸೊ ಇವತ್ತು ಟೈಮ್ ಸಿಕ್ತು. ಸೊ ಹಾಗಾಗಿ ನನಗೊಂದು ಕ್ಯೂರಿಯಾಸಿಟಿ ಇರ್ತಿಲ್ಲ, ಏನು ಕೆಲಸ ಆಗೈತಿ ಏನಾಗಿಲ್ಲ, ಮತ್ತು ಬೇರೆ ಬೇರೆ ಪ್ಲಾಟ್ಗಳೊಳಗೆಲ್ಲ ಯಾವ್ಯಾವ ರೀತಿಯಾಗಿ ಫರ್ನಿಚರ್ಗಳು ಅದೆಲ್ಲನೂ ಕೂಡ ಯಾರ್ಯಾರೆಲ್ಲ ಮಾಡಿಸ್ಕೊಳಕತ್ತಾರ, ಒಬ್ರದ್ದೊಬ್ರದ್ದು ನೋಡಿ ಐಡಿಯಾ ಬರ್ತದೆ. ಸೊ ಯಜಮಾನ್ರಿಗೆ ಒಂದು ಸೌಂಡ್ ಕಿಟಿ ಕಿಟಿ ಹಚ್ಚಿ ಈಗ ಪ್ಲಾಟ್ ಕಡೆ ಬಂದೀನಿ. ಚಾಪುಡಿ ಇದ್ದಿದ್ದಿಲ್ಲ ರೀ. ಸೊ ಹಾಗಾಗಿ ಅವ್ರು ನನ್ನ ಪ್ಲಾಟ್ ಕಡೆ ಬಿಟ್ಟು ಅವ್ರು ಚಾಪುಡಿ ತರಕ್ಕೆ ಹೋಗ್ಯಾರ. ನಾನೀಗ ಫಸ್ಟ್ ಫ್ಲೋರ್ದಾಗ ಅದೀನಿ. ಬರ್ರಿ, ಈಗ ಸೆಕೆಂಡ್ ಫ್ಲೋರ ನಮ್ಮ ಪ್ಲಾಟ.
ಸೆಕೆಂಡ್ ಫ್ಲೋರಿಗೆ ಹೋಗಮ್ಮ. ಇಲ್ಲೆಲ್ಲ ನೋಡ್ರಿ ಮೆಟ್ಲುಗಳು ಎಲ್ಲ ಈ ಥರ ಕಲ್ಲನ್ನು ಹಾಕ್ಯಾರ, ಕಲ್ಲುಗಳು ಕುಂದ್ರಿಸ್ಯಾರ. ಬರ್ರಿ ನಮ್ಮ ಪ್ಲಾಟ್ ಕಡೆ ಹೋಗೋಣ. ಏನೆಲ್ಲ ಆಗೈತಿ ಏನಿಲ್ಲ, ಯಾವ ಥರ ಎಲ್ಲ ಮುಂದಿನ ಒಂದು ಫ್ಯೂಚರ್ದೊಳಗೆ ಕಿಚನ್ ಬೆಡ್ರೂಮ್ದೊಳಗೆ ಏನೇನೆಲ್ಲ ಮಾಡಿಸ್ಕೊಳೋ ಅದಾವು ಅದೆಲ್ಲನೂ ಕೂಡ ಇವತ್ತು ನೋಡಿದ್ರಾಯ್ತು ಅಂತ ಹೇಳಿ. ಆಯ್ತು ರೀ, ಇನ್ನು ಭಾಳ ದಿನ ಉಳ್ದಿಲ್ಲ, ಇನ್ನೊಂಚೂರು ಸ್ವಲ್ಪ ಕೆಲಸ ಉಳ್ದೈತಿ. ಇಲ್ಲೆಲ್ಲ ಮೆಟ್ಲುಗಳಿಗೆ ಈ ಥರ ಕಲ್ಲುಗಳನ್ನು ಹಾಕಿದಾರೆ ನೋಡ್ರಿ. ಎಲ್ಲ 6 ಫ್ಲೋರ್ ಏನದ ನೋಡ್ರಿ, 6 ಫ್ಲೋರ್ವರೆಗೂ ಈ ಥರ ಕಲ್ಲುಗಳನ್ನ ಹಾಕಿದಾರ. ಇನ್ನು ಇಲ್ಲಿ ಹಾಕೋರ್ ಅದಾರ ನೋಡ್ರಿ. ಇನ್ನ ಕೆಲಸಗಳು ಫುಲ್ ಜೋರಾಗಿ ನಡ್ದಾವ್ರಿ. ಇಲ್ಲಿ ನಿಂತ್ರೆ ವ್ಯೂ ಚೆನ್ನಾಗಿ ಕಾಣತ್ರಿ ಫ್ರೆಂಡ್ಸ. ಅದ್ರ ಇಲ್ಲಿ ಕಿಟಕಿ ಬರ್ತದ ದೊಡ್ಡದು ಸ್ಲೈಡಿಂಗ್ ಕಿಟಕಿ. ಇದೊಂದು ಫ್ಲಾಟ್ ಉಳ್ದದ್ ನೋಡ್ರಿ. ಅವ್ರು ಎಲ್ಲ ಅಣ್ತಂಬ್ರು ಸಾಲ ಅಂದ್ ಸಾಲ 3 ಮಂದಿ ಕಟ್ಟ್ಯಾರ, ಇನ್ನೊಬ್ರದ್ದು ಇಲ್ಲಿ ಉಳ್ದೈತಿ ಓಪನ್ ಫ್ಲಾಟ. ಇದು ಬಂದ್ಮ್ಯಾಗ ಅದು ಸೆಕೆಂಡ್ ಫ್ಲೋರ್ವರೆಗೂ ಬರ್ತದ. ಅಲ್ಲಿವರೆಗೂ ಇಲ್ಲಿ ಚೆನ್ನಾಗೈತಿ ವ್ಯೂ. ಸೊ ಬರ್ರಿ ಇವಾಗ ನಮ್ಮ ಕನಸಿನ ಮನೆ ಹೋಗೋಣಂತ. ನಮ್ದು ನೋಡ್ರಿ ಫ್ರೆಂಡ್ಸ. ಸೊ ಹಾಲ್ ನೋಡ್ರಿ, ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಅದೆಲ್ಲ ಮಾಡ್ಯಾರ. ಕಸ ಗಿಸ ಎಲ್ಲ ಭಾಳ ಸರಿ ಬಂದ ಮೆಟ್ರಿಯಲ್ ಎಲ್ಲ ಬಿದ್ದಿರ್ತಿದ್ವು. ಟಾಯ್ಲೆಟ್ ಅದೊಂದು ಸ್ವಲ್ಪ ಒಪ್ಪಾರಿ ಆಗೈತ್ರಿ, ಮತ್ತು ಅದನ್ನು ಬಿಚ್ಚಿ ಬೇರೆದು ಹಾಕಿದಾರ ತೆಗೆದು. ಇಲ್ಲೆಲ್ಲ ಇನ್ನೊಂದು ಸ್ವಲ್ಪ ಸಾಮಾನುಗಳು ಇಟ್ಟಾರ ನೋಡ್ರಿ, ಎಲ್ಲ ಕೆಲ್ಸಿನವು.
ಹ್ಞೂ
ಯಜಮಾನ್ರು ಬಂದ್ರು ನೋಡ್ರಿ. ಚಪಾತಿ ತಂದ್ರಿ?
ಮಮ್ಮಿ, मी हनुमानजी बघितले.
ಹಾಂ, ಹನುಮಾನ್ಜಿ ಬಗಿತ್ಲೋ. ಇದು ನಮ್ಮ ಕವಿತಾ ಮಮ್ಮಿ ಫ್ಲಾಟ್ ನೋಡ್ರಿ. ಮಾಡ್ಕೊಂಡಾರ ಅವ್ರು ಏನಾರೇ?
ಇಂಥ ಏಳು ದೊಡ್ಡದು ಹೇಳಿ
ಹಾಂ, ನಡೀತದಲ್ಲ.
ಇವು ಏನು
ಹಾಂ ಹಾಂ
ಮಾಡಕ್ಕೆ ಇಲ್ಲಿ ಕೊಬ್ಬರ ಹಾಕಿ ಹಿಂಗೆ ಮಾಡ್ಕೊಂಡ
ಹಾಂ, ಕರೆಕ್ಟ್ ಅದಲ್ಲ. ಅವ್ರಿಗೆ ಅಲ್ಲಿ ಇದು ಬಂದದ,
ತಂಬ ಅಲ್ಲಿ ಬರ್ಲು ಬರ್ತದೆ, ಮೂರು ಮೂರು ಮಾಡು ಬರ್ತದೆ ಹಿಂಗೆ.
ಕಾರ್ನರ್ ಬಂದದ ಅವ್ರದ್ದು, ಹಂಗೆ ಮಾಡ್ಯಾರ ಅವ್ರು. ನಮ್ದು ಹಂಗೆ ಕಾರ್ನರ್ ಬಂದಿಲ್ಲ.
ಇಲ್ಲಿ ಯಾಕೆ ಒಲಂದ ಯಾಕೆ ಒಲಂದ ಇಲ್ಲಿ
ಹಾಂ, ಇಲ್ಲಿ ರ್ಯಾಕ್ ಅದೇ ಅಂತೀನಲ್ಲ, ಫ್ರಿಜ್ಗೆ ಬರೋಬ್ಬರಿ ಆಗ್ತದ.
ಹಾಡು ಹಿಂಗೆ ಅರ್ಧ ಹಾಕೊಂಡು ಗೊತ್ತೀನಿ ಅವನಿಗೆ.
ಅಂದ್ರೆ ಡೋರ್ ಇದು ಮಾಡಕ್ಕೆ ಬರ್ತ ನಾಳೆ.
ಹಾಂ
ಮಾಡ್ಕೊಂಡಾರಲ್ಲ ತರಿ ಲೌಕರ್ ಅವರು. ಕವಿತಾ ಮಮ್ಮಿದು ನೋಡ್ರಿ ಇದು ಫ್ಲಾಟ್. ಸರಿ, ಈ ಕಡೆ ಬಾ.
ನಡಿ, ನಾನು ಹಿಂಗೆ ತೋರಿಸ್ತೀನಿ ನಡಿ.
ಹ್ಞೂ, ನಿಂದ್ರಿ. ಕಪ್ಪುಗಳು ಅವ್ರು ಬೇರೆ ಹಚ್ಕೊಂಡ್ರೇನು?
ಅವನ ಇವು ಇಂದ್ರಗಳು ಬಂದು ನಡಿ, ನಾನು ಹಿಂಗೆ ತೋರಿಸ್ತೀನಿ.
ಹಿಂದಿಂದ ಬಂದ ಚಂದ ಹಚ್ಚಾರ ನೋಡ್ರಿ ಕವಿತಾ ಮಮ್ಮಿ ಫ್ಲಾಟಿಗೆ ಕಪ್ಗಳು. ನಡ್ರಿ, ನಮ್ಮ ಫ್ಲಾಟಿಗೆ ಆ ಥರ ಬಂದಿಲ್ರಿ ಅವು. ಎಲ್ಲರಿಗೂ ಸೇಮ್ ಹಚ್ಚಿಲ್ಲ ಬಿಲ್ಡರ್.
ಬಾ ಇಲ್ಲಿ ಬಾ ಇಲ್ಲಿ ಬಾ.
ಏ ಇಲ್ಲ ಬಾಪು. ನೋಡಣ್ರಿ ಬೇರೆ ಬೇರೆ ಕಡೆಲೆಲ್ಲ ಹೆಂಗೆ ಹೆಂಗೆ ಮಾಡ್ಯಾರ ಏನೇನು ಅಂತೇಳಿ. ಅಂದ್ರೆ ನಮಗೂ ಒಂದು ಐಡಿಯಾ ಸಿಗ್ತದ.
ಹಾಂ, ಹಿಂಗೆ ಮಾಡ್ತಾರೆ ಯಾಕೆ ಅವು ಬರೋಬ್ರ ಆಗಲ್ಲ ಹಿಂಗೆ ವಾಡ್ಯಾಕ.
ಬಿಲ್ಡರ್ ಕಡೆಯಿಂದ ಒಂದು ರ್ಯಾಕ್ ಮಾಡ್ಕೊಡೋರು ಅದಾರ ರೀ. ಇಲ್ಲಿ ಫ್ರಿಜ್ ಇಡೋ ಜಾಗನೇ ಮಾಡಿಕೊಟ್ರ ಅವ್ರು. ಒಂದೆರಡು ಮೂರು ನಾಲ್ಕು ಕಲ್ಲು ಹಾಕ್ಯಾರ. ಈ ಥರ ಆದ್ರೆ ಚಂದ ಅನ್ಸುತ್ತೆ ಬಿಡ್ರಿ, ಬಟ್ ನಮ್ಗೆ ಫ್ರಿಜ್ ಕುಂದ್ರಕ್ಕೆ ಜಾಗ ಬೇಕೇ ಬೇಕು ಅದಕ್ಕಂತೇಳಿ. ಇದು ಅಡುಗೆ ಮನೆ ಒಂಚೂರು ದೊಡ್ಡದೈತಿ, ಇಲ್ಲಿ ನಡೀತೈತಿ ನಮ್ಗೆ ಈ ಥರ. ಇದೇ ಬೆಡ್ರೂಮ್ದಾಗ ಹಾಕೋಣಮ್ ನಾವು, ಇದೇ ಥರ ಪಿಲ್ಲುಗಳು ಬೆಡ್ರೂಮ್ದಾಗ ಹಾಕೋಣಮ್, ಸ್ವಲ್ಪ ದೊಡ್ಡ ಸೈಜ್.
ನಾ ಹೇಳ್ತೀನಿ ಕೇಳು, ಇದು ಇಟ್ಟು ಹೊರ ಬರ್ತದೆ, ಎಷ್ಟು ಹೊರ ಬರ್ತದೆ ಗೊತ್ತೇನು ನಿಮ್ಗೆ?
ಹ್ಞೂ.
ನೋಡಿ, ಇಲ್ಲಿ ತನ ಬಂದದ, ಇಟ್ಟು ಜಾಗ ಹೋಗ್ತದ.
ಯಾವ ಜಾಗ ಹೋತದ?
ಇದು ಪೂರಾ ಜಾಗನೇ ಹೋಯ್ತದ, ಹೋಗಲ್ಲ ಅವರು.
ಇದು ಬರೋಬರ ಐತಿ.
ಬೆಡ್ರೂಮ್ ಮಾಡಿದ್ರೆ ಇಟ್ಟು ಜಾಗ ಹೋಗ್ತದ.
ಬೆಡ್ರೂಮ್ದಾಗ ಹಾಸಿಗೆ ಅದು ಇಡಕ್ಕೆ ಇದು ಇಂಥವು ಕಲ್ಲಿನ ನಾವು ಮಾಡಿಸ್ಬೇಕಲ್ಲ ಈ ಸದ್ಯಕ್ಕೆ.
ಸರಿ, ನಾನು ನಿಮ್ಗೆ ಹೇಳ್ತೀನಿ ಏನು ಬರ್ತದೆ ಅದು. ಇದು ಯಾಕೆ ತಮಗದು ಹಳ್ಳಿ ಊರಪ್ಲೆ ಚಲೋ ಅನ್ಸಲ್ಲ ಇದು.
ಇದು ಹಳ್ಳಿ ಊರ್ಗಪ್ಲೆ ಅನ್ಸ್ತದೆ ನಿಮ್ಗೆ.
ಹ್ಞೂ.
ನೋಡ್ರಿ, ಗ್ರಾನೈಟ್ ಕಲ್ಲಿಂದ ಹಾಕ್ಯಾರ, ಹಳ್ಳಿ ಊರಂಗಪ್ಲೆ ಅನ್ನಿಸ್ತದೆ. ಮತ್ತು ಇವ್ರು ಎಷ್ಟು ರೀ, ಇಲ್ಲಿ ನೋಡ್ರಿ, ಇಲ್ಲಿ ಜಗಲಿ ಹೆಂಗೆ ಮಾಡ್ಕೊಂಡ್ರ ಅವರು ನೋಡಿರಿ.
ಹ್ಞೂ.
ಜಗ್ಲಿಗೂ ಗ್ಯಾಸ್ ಕಟ್ಟಿಗೂ ಇದು ಒಂದೇ ನೋಡ್ರಿ, ಇದು ಒಂದೇ ಬಿಟ್ರಲ್ಲ ಅವರು.
ಹ್ಞೂ.
ನಾವು ಇದಕ್ಕಿನ್ನ ಜರ ಹೈಟ್ ಬಿಡ್ಸ್ಕೊಳಮ್.
ಅದು ಜಗಡಿ ನಾವು ನಿಂಗೆ ದೊಡ್ಡದಾಗ ಹೇಳಿ.
ಅದೇ ಹೈಟ್ ಬೇಕು.
ಹ್ಞೂ.
ಮತ್ತು ಇಲ್ಲಿ ಬಿಡ್ಸ್ಕೊಂಡಾರಲ್ಲ ಅವ್ರು, ಅಲ್ಲಿ ಒಂದು ತಳಗ ಒಂದು ರ್ಯಾಕ್ ಮಾಡ್ಯಾರ, ತಳಗ ಎರಡು ಕಪ್ಪ ಬರ್ತಾವೆ. ನಮ್ದು ಇದ್ರಕಿನ್ನ ಜರ ಹೈಟ್ ತೊಗೊಳಮ್ಮ ಅಷ್ಟೇ. ಅವ್ರವ್ರ ಫ್ಲಾಟ್ ಅವ್ರವ್ರಿಗೆ ಹೆಂಗೆ ಹೆಂಗೆ ಇಷ್ಟ ಹಂಗೆ ಹಂಗೆ ಮಾಡ್ಕೊಂಡಾರೆ ಅವರು. ನಾವು ನಮ್ಮದು ನೋಡಿಕೊಂಡು ಎಲ್ಲ ಥರದಿಂದ ಐಡಿಯಾ ತೊಗೊಂಡು ಮಾಡ್ಕೊಳ್ಬೇಕು. ಎಲ್ಲರದು ಫ್ಲಾಟ್ ಅಡ್ಡಾಡಿ ಅಡ್ಡಾಡಿ ನೋಡೋದಾಗುತ್ತೆ ರೀ. ಅಂದ್ರೆ ಇರಬೇಕು ಐಡಿಯಾ ಎಲ್ಲ ಥರದಿಂದನೂ. ಇದು ನಾ ಫ್ಲಾಟ್ ನೋಡ್ರಿ,
ಹಾನೇ ರೇ ಬಸ್ ಪೂರ.
ಬಾತ್ರೂಮು.
ಚಲೋ.
ಹ್ಞೂ, ಏನಂದ್ರಿ? ಅದಿನ ಮ್ಯಾಕ್ ಮಾಡೇ ಇಲ್ಲ ಅಲ್ರಿ ಅವರು.
ಇಲ್ಲಿ ತನ ಇಲ್ಲಿ ತನ ಕಡಪ ಬರ್ತದ.
ಅಲ್ಲಿ ತನ ಇನ್ನೊಂಚೂರು ಹೈಟ್ ಬಂದ್ರೆ ನಡೀತಿತ್ತು.
ಹ್ಞೂ. ಆಟ ಮೇಲೆ ಏನು ಮಾಡ್ದೆ ಇಲ್ಲಿ ತನ.
ಹಾಂ, ಇನ್ನೊಂಚೂರು ಹೈಟ್ ಬಂದ್ರೆ ನಡೀತಿತ್ತು.
ಇಲ್ಲಿ ತನ ಈಗ ಅದು ಗ್ರಾನೈಟ್ ಹೇಳಿನ ಪೂರ.
ಹಾಂ, ಹಿಂಗೆ.
ಗ್ರಾನೈಟ್. ಪೂರಾ ಗ್ರಾನೈಟ್ ಹೇಳಿನ ಅವನಿಗೆ.
ಹಾಂ ಹಾಂ, ಸ್ಟೆಪ್ಪು.
ಇಲ್ಲಿ ಬಿ ಗ್ರಾನೈಟ, ಇಲ್ಲಿ ತನ ಗ್ರಾನೈಟ, ಇಲ್ಲಿ ಎರಡು ಮೂರ್ತಿಗಳು.
ಹ್ಞೂ, ಅದು ಮೂರ್ತಿ ಕುಂದ್ರಸಕ್ಕಿಂತ ಮುಂಚೆಗೆ ಅದು ಮ್ಯಾಗ ಮಾಡ್ಕೋಬೇಕು.
ಹೇಳಿ ಇಲ್ಲಿ.
ಲೈಟ್ ಲೈಟ್ ಎಲ್ಲಿಗೆ ಬರ್ಬೇಕು ಗೊತ್ತೇನ್ರಿ?
ಅತ್ತಾಗ ನಾವು ಪೂರಾ ಮ್ಯಾಲೆ ಹೇಳಿ ನಾವೀಗ.
ಈ ಪಾಯಿಂಟಿಗೆ ಬಂದ್ರೆ ನಡೀತದ, ಇಲ್ಲ ಆ ಪಾಯಿಂಟಿಗೆ ಬಂದ್ರೆ ನಡೀತದ.
ಹೇಳಿ ನಾವೀಗ ಮ್ಯಾಲೆ ಮಾಡ್ಸತ್ತೆ.
ಹಾಂ, ನೀವು ಪ್ಲಾಟ್ ತೊಗೊಂಡಿರಿ ಇಲ್ಲಿ?
ಅದು ಬಾಕಿ.
ಹಾಂ, ಸವಾ ಮಾತ್ರ.
ಎಷ್ಟನೇ ಪ್ಲಾಟ್ ರೀ? ಸವ್ವ ಮಸಲ.
ಬಾಕಿದು ಇಲ್ಲಿ ಅವು ಇಲ್ಲಿ ಏನ್ ಚಲೋ ಅನ್ಸಲ್ಲ ಅವು. ನೀ ಕಡಪ ಹಚ್ಚು, ಇದು ಹಚ್ಚು.
ಕಡಪ ಇಲ್ಲಿ ಫ್ರಿಜ್ಜಿಗೆ ನಮಗೆ ಬೇಕೇ, ಇಲ್ಲಿ ಏನು ಕಡಪ ರ್ಯಾಕ್ ಮಾಡ್ಕೊಳೋದು ಬ್ಯಾಡ್ರಿ.
ಅದು ಜಗ್ಲಿ ಮಾಡ್ತಾನೆ ಜಗ್ಲಿ.
ಹಾಂ ಹಾಂ,
ಹಾಂ, ಇಲ್ಲಿ ಗ್ರಾನೈಟ್ ಹೇಳಿದ ಅವ್ನಿಗೆ.
ಇಲ್ಲಿ ಬ್ರಿಡ್ಜ್.
ಹ್ಞೂ, ಅವ ಯಾಕ ಕಪಾಟ್ ಮಾಡ್ಸಂತೆ ಅದು.
ಫ್ರಿಜ್ಜಿಗೆ ರೀ. ಫ್ರಿಜ್ ಇಲ್ಲಿ ನಡುಬರ್ಕ್ ಬರ್ತದ್ರಿ ಅದು
ಚಲೋ ಕಾಣಲ್ಲ.
ಇಲ್ಲಿ ಬರ್ತದ್ರಿ, ಇಲ್ಲಿ ಬರ್ತದ್ರಿ.
ನಡು. ಇಲ್ಲಿ ಬರೋಬ್ಬರಿ ಅನ್ಸಲ್ರಿ ಅದು, ಈ ಕಡೆ ತಗಿಕ ಹಿಡ್ಕ ಅವಘಡ ಆತದ.
ಇಲ್ಲಿ ಒಂದೇ ಹಾಕತ್ತಿದ್ರೆ ಹಾಕಂದ್ರೆ ಅವನಿಗೆ ಒಂದೇ ಹೇಳ್ತೀನಿ ಅವನಿಗೆ. ಫಸ್ಟ್
ರೊಕ್ಕ ಎಲ್ಲ ಕೊಡ್ರಿ, ಅಲ್ಲಿ ಕೊಡೋಣ.
ಏನೇ ಕೂಡ ಏಕ್ ಬೀಸ್.
ಎಷ್ಟು ಬಿದ್ದು ನಿಮ್ಮದು?
ನಂಗೆ ಟೋಟಲ್ 8,500
8,500.
ಎಲ್ಲ ಖರೀದಿ ಗಿರೀದಿ ಹಿಡಿದು ಎಲ್ಲ.
ಓ
ನಿಮ್ಮ ಜಾಗದಾಗ ದೊಡ್ಡ ಕಾಣಿಸ.
ಹಾಂ, ದೊಡ್ಡದು.
ಕಿಟಕಿ ಅದೆಲ್ಲ ಹಚ್ತಾರ ನೋಡ್ರಿ.
ಆ ಕಡೆ ಸಣ್ಣ ಥೋಡೆ.
ಹಾಂ,
ಒಂದು 20-25 ಫುಟ್ ಫರಕ್ ಅದ.
ಒಂದೊಂದು ಕಿಚನ್ ದೊಡ್ಡ ಬಂದಾವ್ರಿ. ನಮ್ದು ಕಿಚನ್ ಜರ ಹತ್ಯದ, ಹಾಲ್ ದೊಡ್ಡದದ ನಮ್ದು.
ಹಾಲ್ ಅಷ್ಟೇ ದೊಡ್ಡದು, ಬಾಕಿ ಎಲ್ಲ ಲೆವೆಲ್.
ಹಾಲ್ ದೊಡ್ಡದದ.
ಇದಕ್ಕೆ ಮತ್ತೆ ಲೈಟ್ ಮೀಟರ್ ತುಂಬಬೇಕು.
ಹ್ಞೂ.
ಲೈಟ್ ಮೀಟರ್ ರೊಕ್ಕ ತುಂಬಬೇಕು.
ನಾವು ಅಭಿನಯ ಇರ್ತಾವ 200-250 ರೂಪಾಯಿ ಹಂಗಾರೆ ಹೇಳೋದು.
ಇಲ್ಲ, ಮೀಟರ್ ಮೀಟರ್.
ಅವ ಕೊಡ್ತಾನೆ ಬಿಟ್ರೆ.
ನಮ್ಗೆ ನಾವು ತುಂಬರ ನಾವು.
ನಾವು ಮನಿ ಈ ಜಾಗಿನ ಓನರ್ ಇದ್ದೇವ್ರಿ ನಮ್ಮ ಪೈಲಾದ್ ಆವ.
ಯಾಕೆ ಹೇಳ? ನಮ್ಮ ಪೈಲ ನಮ್ಮದೇ ಜಾಗ ಇದು.
ಹಾಂ.
ಇಲ್ಲ, ಮೀಟರ್ ನಿಮ್ಮ ಅವ.
ಹಾಂ, ಅವರ.
ಹೊಸ ಮೀಟ್ರಕ್ಕೆ 5,000 ರೂಪಾಯಿ ಹೇಳ ಎಲ್ಲರಿಗೆ ಹೇಳ.
ಜುನಾ ಮೆಟ್. ಹಾಂ, ಇರ್ಬೇಕ್ರಿ ಬಹುತೇಕ.
ಮತ್ತು ಹಾಂ.
5,000 ರೂಪಾಯಿ ಏನು ಸಂಬಂಧ?
ಸೊ ಇಲ್ಲಿ ಐತೆ ನೋಡ್ರಿ ಫ್ರೆಂಡ್ಸ, ನನ್ನ ಐಡಿಯಾ ಈ
ಈಗ ಮೀಟರ್ ಹೊಸದೇ ಐತಲ್ರಿ, ಹೆಂಗೆ ನಡೀತದ?
ಮೀಟ್ರ ಮತ್ತೆ ಕೊಡೋದು.
ಸದ್ಯಕ್ಕೆ ಏನು ಮಾಡ್ಕೋತೀನಿ ಅಂದ್ರೆ, ಇಲ್ಲಿ ಫ್ರಿಜ್ಜಿಗೆ ಇಡಕ್ಕೆ ಆತಂದ್ರೆ ಹಿಂಗೆ ಏಕಾಟ ಒಂದು ಕಡಪ ಹಾಕೋಬೇಕಂತ ನಾ ಮಾಡೇನಿ ರೀ.
ನಮ್ಗೆ ಅಂದಾನ, ನಾ ಅಂದ ವಿಚಾರ ಹೇಳಿದ.
ರೊಕ್ಕ ಕೊಟ್ಟು ಹೇಳಿದ್ರೆ ಹೇಳೋದು.
ಹಿಂಗತೆ ಸ್ವಲ್ಪ ಹೈಟಿಗೆ ಇಲ್ಲ ಇದು ಪಾಯಿಂಟ್ ಬಿಟ್ಟು
ಹಾಂ ಹಾಂ, ಅವ ನಂಗೆ ಅಂದಾನ.
ದುಡ್ಡು ಕೊಡೋದು ಹೇಳೋದು.
ಹಾಂ, ದುಡ್ಡು ಮತ್ತೆ ಖರೀದಿ ಮತ್ತೆ ಹೊಡಿಬೇಕತ್ತ ರೊಕ್ಕ.
ಇಲ್ಲಿಂದ ಹಿಂಗೆ ಏಕಾಟ ಒಂದು ಕಡಪ ಹಾಕೋಬೇಕಂತ ಹೇಳ್ಕೇಸ್ ನಾ ಅನ್ಕೊಂಡಿನಿ.
ಖರೀದಿ.
ಮತ್ತು ಆಮೇಲೆ ಇಲ್ಲಿಂದ
ಖರೀದಿ ಮಾಡಕ್ಕೆ.
ಖರೀದಿ ಮಾಡಾಕ ರೊಕ್ಕ ತಂಬಾಕು ತೊಗೊಂಡ್ರೆ ಇದು ಮಾಡ್ಬೇಕು.
ಈ ಥರ ಎರಡು ಮ್ಯಾಗೊಂದು ತಳಗೊಂದು ಎರಡು ಕಡಪ ಹಾಕೋಬೇಕಂತ ನಾ ಮಾಡೀನಿ.
ನಾವು ಸ್ಟಾರ್ಟಿಂಗ್ ಮಾಡಿದ್ದೇವೆ ರೇಟ್
ಹ್ಞೂ.
ಮತ್ತು ಇಲ್ಲಿ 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 ಇಲ್ಲಿ
ಏಕ್ 32 ಕಾಮ್ ಕೊಟ್ಟು.
1,32,000. ಹಾಂ.
ಹಾಂ, ಈ ಖರೀದಿ ಮಾಡಕ್ಕೆ ಒಂದು 5,000 10,000 5,000.
ಮೂರು ಇದು ರೀ. ನಮ್ಮ ಕವಿತಾ ಮಮ್ಮಿ ಹಚ್ಚಾರಲ್ಲ, ಆ ಸಿಸ್ಟಮ್ದೊಳಗೆ ಕಲ್ಲಿನೂ ಹಾಕ್ಸ್ಕೊಂತೀನಿ.
ನಮ್ಗೆ ಮಾಹಿತಿ ಇಲ್ಲ, ನಿಮ್ಗೆ ಕೇಳಿದ್ರಿ ಮತ್ತೆ ಯಾರಿಗೆ ಏನೇನ ಯಾರಿಗೆ ಏನೋ ಗೊತ್ತಿತ್ತು.
ಅವ್ರದ್ದು ಕಾರ್ನರ್ ಬಂದದ, ಹಂಗಾಗಿ ಅವ್ರು ಸ್ಟೆಪ್ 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 ಮಾಡ್ಕೊಂಡಾರ. ನಮಗೂ ಮಾಡ್ಕೊಳಕ್ಕೆ ಬರ್ತದ.
ಅವ ಅಂದ ಲೈಟ್ ಮೀಟ್ರ್ ತುಂಬ್ತಾ 5,000 ರೂಪಾಯಿ ತೊಗೊಂಡು ಬರಲ್ಲ ಹಾಕಿ.
ನಾವು ಈ ಥರ ಸ್ಟೆಪ್ ಮಾಡ್ಕೋತೀನಿ. ನಾ ಮೊದ್ಲಕ್ಕೇ ಹೇಳಿದ್ದೆ ನಮ್ಮ ಯಜಮಾನ್ರಿಗೆ.
ಸುಮ್ಮನೆ ರಬ್ ನಿಮ್ಗೆ ಹೇಳ್ದ.
ಮೀಟರ್ ಬಿ ನಮ್ಮದೇ ಕಡೆ, ಎಲ್ಲ ನಮ್ಮದೇ ಕಡೆ ಅನ್ಕೊಂಡು ನಾವೇ ಏನು ಬರೋದು?
ನೀವು ಸುಮ್ಮ ಇಲ್ಲ ಚೌಕಸಿ ನೀವು ನಮ್ಗೆ ಯಾಕೆ ಹೇಳಿದ್ರಪ್ಪ?
ಇಲ್ಲಿನ ನಮ್ಮ ಇವು ಹಾಕ ಹೋದವ್ರಿ ಫ್ರೆಂಡ್ಸ,
ನಮ್ಗೆ ಅಂದಿದ್ದು ನಾನು ನಿಮ್ಗೆ ಹೇಳ್ತಾ, ನಿಮ್ಗೆ ಏನಂತ ನೋಡಿ.
ಒಡ್ದಾವ್ ನೋಡ್ರಿ ಇವ್ರು. ಈ ಕಡೆ ಹಿಂದ್ಗಡೆ ಪ್ಲಾಸ್ಟರ್ ಮಾಡತ್ನ ಈ ಕಡೆ ಎಲ್ಲ ಒಡ್ದಾವು.
ಹಾಂ. ಹಾಂ, ಮತ್ತು ಇನ್ನೊಂದು ಬೋರ್ ಹೊಡ್ಯಾನವ.
ಹ್ಞೂ.
ಯಾಕಂದ್ರೆ
ಮಾಡಿ ಮ್ಯಾಗ.
ಈ ಕಡೆ ನಮ್ದು ವ್ಯೂ ನೋಡ್ರಿ, ಈ ಥರ ಐತಿ ಮನೆ ಕಡೆ.
ಇಲ್ಲ, ಎಷ್ಟು ನೀರು ಸಾಲ ಇಲ್ಲ ಎಲ್ಲ ಫ್ಲ್ಯಾಟ್ಕ.
ಉಳ್ದದ್ದೆಲ್ಲ ಹಂಗೆ ಐತ್ರಿ, ಲಾಸ್ಟ್ ಟೈಮ್ ನಾವು ಹೋಗತ್ನ ಹೆಂಗಿತ್ತು ಹಂಗೆ ಐತಿ.
ಒಂದು ಬೋರ್ ಪುರವಠ ಆಗಲ್ಲ. ನಾಳೆ ಹೈರಾಣ ಕೂತ ನೀರಿಂದು.
ಬಟ್ ಇದು ಒಂದು ಈ ಥರ ಒಂಚೂರು
ಎರಡು ಬೋರ್ ಬೇಕಾಗ ಒಂದು ಬೋರ್ ಇರ್ತದೆ.
ಇಲ್ಲ, ಎಷ್ಟು ನೀರು ಸಾಲಂಗಿಲ್ಲ ಎಷ್ಟು ಮಂದಿಗ.
ಒಂದು 4 ಇಂಚು ಸ್ಟೆಪ್ ಮಾಡಿ ಇಲ್ಲಿ ಇದನ್ನ ಹಾಕಿದಾರೆ ಕಲ್ಲು.
ನೀರು ಕಮ್ಮಿ ಬೀಳ್ತಾವ. ನಾಳೆ ನಮ್ಮ ಫಜೀತ ಕೂತಾತು.
ಹ್ಞೂ.
ಹಾಂ, ನೀರು ಇರ್ಬೇಕ್ರಿ ಮೊದಲು ಫ್ಲಾಟ್ನ್ಯಾಗ ರೀ.
ಇಲ್ಲ, ನೀರು ಬಕ್ಕುಳ್ ಬೇಕು.
ಹೌದು ಹೌದು ಹೌದು.
ಅವ ಅದನ್ನೇ ಬೋರ್ ಮಾಡ್ಕೊ ಅಂದಾನ.
ಹಾಂ.
ನಿಸ್ತ ಮಾಡ್ಕೋ ಅಂತ ಹೇಳ್ತಾನ ನಮಗ.
ಹಾಂ, ಏ ನಡೆಯಲ್ರಿ.
ಯಾಕಂದ್ರೆ ನೀರಿನ ಶಾನ್ ನಡೆಯಲ್ಲ.
ಮಾಮ, ಒಂದು ಬೋರ್ ಹೊಡೆದಾನ, ಬೋರ್ ಬಂದಿದ್ದು ಈ ಸದ್ದು.
ಹಾಂ. ಹಾಂ ಹಾಂ.
ಈ ಪ್ಲಾಟ್ ಇಷ್ಟೆಲ್ಲ
ಯಾವ್ದು ಬೋರ?
ಇಲ್ಲಿ ಈ ಕೆಳಗೆ ಬೋರ್
ರೊಕ್ಕ ಕೊಟ್ಟೆಲ್ಲ ಮಾಡಿ ಎಲ್ಲ
ಕಾರಣ.
ನಮ್ಮ ಕೇಸಿಂಗ್ ಇದು ಲೈನ್
ಆಗೈತ್ರಿ. ಇದ್ದ ಜಾಗ ಕೊಟ್ಟೆಲ್ಲ ಮಾಡೀವಿ. ಬಟ್ ಇವಾಗ ಆ
ಹಾಂ
ಬ್ಯಾಕಿನ ಲೈನ್
ನೀರು ಸದ್ಯಕ್ಕೆ ಒಂದು ಬೋರ್
ಹಾಂ
ಅವ್ನಿಗೆ ಎರಡು ಬೋರ್ ಹೇಳೋದು, ಒಂದು ಬೋರ್ 12.
ಹೊಡೆದಾರ ನೋಡ್ರಿ, ಅದಕ್ಕೆ ನೀರು ಕಮ್ಮಿ ಆಗಿ ಈಗ ನೀರು ಹೋಗ್ಯಾವ್ರಿ ಅವು
ಹಾಂ
ಅವ ಇಲ್ಲ ಮೂಲೆ ಹೊಡ್ಕೊತಾರ, 1 ರೂಪಾಯಿ ಹೊಡ್ಕೊತಾರ, ಇಲ್ಲ ತುಂಬಿರೋದು ನಾವು.
ಇಲ್ಲ. ಸೊ ಹೊರಗಿನ ನೀರು ತಂದು ಹೊಡ್ಯಾಕತ್ತಾರ. ಇನ್ನೊಂದು ಬೋರ್ ಹೊಡಿತೀನಿ ಅಂದಾರ.
ಹಾಂ
26 ಪ್ಲಾಟ್ ಅದಾವ ಟೋಟಲಿ.
ಏಕ ನೀ ಏನ್ ನೀ ಬೋರ್ ಚಾಲು ಕರ್ ಅಂತ ಏಕ್ ಮಾತು.
ಮೊದಲ 4 ಅಂತಸ್ತು ಮಾಡ್ತೇನೆ ಅಂದಿದ್ರು. 4 ಅಂತಂದ್ರೆ
ಮನೆ ಹೇಳೋದ ಕೇಳ್ರಿ, ದೋನ್ ಬೋರ್ ಪಾಹಿಜೆ.
ನಮ್ಮ ಅವನೇ ಕೂತ ನಮ್ಗೆ ಲೋನ್ ಬೋರ್ ತಂದು.
16 ಪ್ಲಾಟ್ ಆಗಿತ್ತು. 16 ಪ್ಲಾಟ್ ಹೋಗಿ 5ನೇ ಅಂತಸ್ತು ಅಂದರು, ಹೊಳ್ಳಿ
ದೋನ್ ಬೋರ್ ಏಕ್ ಬೋರ್ ನಾವು
ಹಾಂ ಹಾಂ,
6ನೇ ಅಂತಸ್ತು ಅಂದರು.
ಕೇಳಬೇಕಲ್ಲ.
ಸೊ ಹಿಂಗಾಗಿ ಇರುವಂಥ 24
ಎಲ್ಲಾರು ಕೇಳ್ಬೇಕ್ರಿ, ಎಲ್ಲಾರು ಕೇಳ್ಬೇಕು.
ಹಾಂ, ಎಲ್ಲಾರು ಕೂಡಿದೆ ಕೇಳಂದ್ರೆ ಅನ್ಕೊಂಡಿದ್ದ.
ಪ್ಲಾಟ್ಗಳಿಗೆ ನೀರು ಸಾಲ್ಬೇಕಲ್ಲ.
ಹಾಂ
ಒಬ್ರು ಹೆಚ್ಚು ಮಾಡ್ತಾರ, ಒಬ್ರು ಕಡಿಮೆ ಯೂಸ್ ಮಾಡ್ತಾರ.
ಯಾಕಂದ್ರೆ ನಾವು ಒಂದ್ ಸ್ವಲ್ಪ ಇದು ಮಾಡೋಣ,
ಸೊ ನೀರಿದ್ರೆ ಎಲ್ಲ ಆಟ, ನೀರ್ಲಿಕ್ಕೆ
ಹಾಂ
ಮಾಲಕರ ಇರೋದು
ಏನೂ ಇಲ್ಲ.
ಹಾಂ, ನಾನು ನೋಡಿಲ್ಲ ಮತ್ತೆ.
ಮಾಲಕರಿಗೆ ಹೇಳೋದು.
ಸೊ ಹಂಗಾಗಿ ಅವರು ಅಜ್ಜಾರು ಅದೇ ಮಾತಾಡಕತ್ತಾರ ನೋಡ್ರಿ.
ಮತ್ತೆ ಎಲ್ಲರೂ ಒಂಟಿ ಸರಿ ಇರ್ಲು ಬರಲ್ಲ ರೊಕ್ಕ ಇಟ್ಕೊಂಡು
ನಂಗೆ ಮುಖದಲ್ಲೇ ಹಂಗಾಗೈತೆ ನೋಡ್ರಿ ಫ್ರೆಂಡ್ಸ.
ಹಾಂ
ಸೊಸೈಟಿ ಮಾಡಿ,
2-3 ದಿನ ನಿದ್ದಿನೂ ಇಲ್ಲ.
ಹಾಂ
ಪಾರ್ಟ್ನರ್ಶಿಪ್ ಮಾಡಿ, ಯಾರು ಒಂದು 15,000 ರೂಪಾಯಿ ಡಿಪಾಸಿಟ್ ಇಟ್ಟು
ಬಂದಾಗ ಪಿಲ್ಲುಗೆ ಹುಷಾರಿಲ್ಲ ಸಂಬಂಧ ಒಂಥರ ಸುಸ್ತದಂಗೆ ಆಗಿ ಮುಖ ಒಂಥರ
ಹಾಂ,
ಎಲ್ಲ ಲೆವೆಲ್ ಮಾಡ್ಕೊಂಡ್ರೆ ಎಲ್ಲರಿಗೂ ವ್ಯವಸ್ಥಿತ ಆಗ್ತದ ನಮ್ಮ ಕೆಲಸ.
ಡಲ್ ಆದಂಗೆ ಆಗೈತಿ.
ಯಾಕಂದ್ರೆ ಅದು ಮೇಂಟೈನ್ ಖರ್ಚು ಮಾಡ್ಬೇಕಲ್ಲ.
ಹೆಂಗೆ ಹಾಂ, ಅವರು ಅಜ್ಜಾರು ನೋಡ್ರಿ,
ಹಾಂ,
ಒಂದು 15 ರೂಪಾಯಿ ಹೊತ್ತು ಮತ್ತೆ ಮ್ಯಾಗ.
ಒಬ್ರಿಕಿನ್ನ ಇಬ್ರು ಪ್ಲಾಟ್ ನೋಡೋದು ಲೇಸ್ ಅಂತೇಳಿ ನೋಡಕ್ ಬಂದಾರ ಅವರು.
ಹೋಗರ.
ಅಂದ್ರೆ ಒಂದು ಪನ್ನಾಸ್ ಮನಸ್ ಕೊಟ್ಟಂದ್ರೆ ನಿಮ್ಗೆ ಮ್ಯಾಗಿನವ್ರಿಗೆ ಭೀ ಟೆನ್ಷನ್ ಇರಂಗಿಲ್ಲ,
ಒಂದು ಮನುಷ್ಯನ 12 ಲಾಖ ರೂಪಾಯಿ ಆತಾವ.
ಮ್ಯಾಗ ಎಲ್ಲ ನೋಡ್ಕೊಂಡ್ ಬಂದೀವಿ ನೋಡ್ರಿ. ಮತ್ತು ಯಜಮಾನ್ರಿಗೆ ಮಾಲಕ್ರು ಫೋನ್ ಹಚ್ಚಕತ್ತಾರ ಬರ್ರಿ ಅಂತೇಳಿ. ಸೊ ಇವಾಗ ಏಳ್ ಮಕ್ಳ ತಾಯಿ ಸಿದ್ದಾರಾಮ ಗದಿಗೆ ಮತ್ತು ಏಳು ಮಕ್ಳ ತಾಯಿ ನೋಡ್ರಿ ಫ್ರೆಂಡ್ಸ. ದಿನ ಬರೋಕ್ಕಾಗಲ್ಲ, ಬಂದಾಗ ಒಮ್ಮೆ ನಮಸ್ಕಾರ ಮಾಡಿ ಹೋಗೋದು ನೋಡ್ರಿ. ಹಣಿ ಹಚ್ಚಿ ಬರ್ರಿ, ಇವಾಗ ಹೋಗೋಣ ಅಂತ. ಏನು ತಿಳಿಯವಲ್ತು, ಐಡಿಯಾನೇ ಬರವಲ್ತ. ನಮ್ಮ ಯಜಮಾನ್ರಿಗಂತ್ರೂ ಅವರು ಜಾಸ್ತಿ ಇದು ಮಾಡಲ್ರಿ. ಏನು ಓಡಿಸಿದ್ರು ನಾನಾ ತಲೆ ಓಡಿಸ್ಬೇಕು. ಓ ನಿಂತಾರ ನೋಡ್ರಿ ಅಲ್ಲಿ. ನಮ್ಮ ಮೈದುಂದೇರು ಬಂದಿದ್ರು. ಹೋಗೋಣ ಬರ್ರಿ. ನಿಂತಾರ ನೋಡ್ರಿ. ಶುಭಮಲ್ಲು ಮ್ಯಾಗಿದ್ದಂಗೆ ಅದಾರಲ್ರಿ. ಈಗ ಮನೆಗೆ ಬಂದೀವಿ ನೋಡ್ರಿ, ಯಜಮಾನ್ರು ನಮ್ಮನ್ನ ಬಿಟ್ಟರು. ಸೊ ಫ್ರೆಂಡ್ಸ, ನಿಮ್ಗೆ ತೋರಿಸ್ತೀನಿ ಲೈವ್ ಆಗಿನೇ. ನಾವು ಹೆಣ್ಮಕ್ಳು ಎಲ್ಲದಕ್ಕೂ ರೆಡಿ ಇರ್ತೀವಿ. ನಮಗೋಸ್ಕರ ನಾವು ಅಂತಂದ್ರೆ ಮನೆಗೋಸ್ಕರ ಉಣ್ಣೋದು ತಿನ್ನೋದನ್ನು ಮರೆತು ಬಿಡ್ತೀವಿ ಒಮ್ಮೊಮ್ಮೆ. ಇಲ್ಲಿ ನೋಡ್ರಿ, ಕಪ್ನ್ಯಾಗ ಚಾ ಸೋಸಿಟ್ಟೀನಿ. ಯಜಮಾನ್ರಿಗೆ ನಾಷ್ಟ ಮಾಡಿಕೊಟ್ಟಿದ್ದೆ. ಅವಲಕ್ಕಿ ಮಾಡಿ ನೋಡ್ರಿ, ಅವಲಕ್ಕಿ ಮಾಡಿ ಅವ್ರಿಗೆ ನಾಷ್ಟ ಹಾಕ್ಕೊಟ್ಟು. ನಿಮಗೆಲ್ಲ ಗೊತ್ತು, ನಾ ವಿಡಿಯೋದಾಗ ಹೇಳ್ತಿರ್ತೀನಿ. ಜಳಕ ತಕ್ಷಣ ನಾಷ್ಟ ಬೇಕು, ನಾಷ್ಟ ಹಾಕಿ ಕೈ ತೊಗೊಂಡು ಪುರ್ಸೊತ್ತು ಇಲ್ಲಾರ್ದ ಚಾ ಬೇಕು ಯಜಮಾನ್ರಿಗೆ ಅಂತೇಳಿ ಅವ್ರಿಗೆ ಚಾ ಮಾಡಿದೆ. ಹಾಗೆ ನಾನು ಅವ್ರಿಗೆ ಹೋತಾರ. ಸೊ ಮತ್ತು ಒಳ್ಳೆ ಒಳ್ಳೆ ಮುಳ್ಳೆ ಚಾನ ಕಾಸು ಬಿಸಿ ಮಾಡೋದು ಸುಟ್ಟೋಗುತ್ತೆ, ಬೇಡ ಟೇಸ್ಟ್ ಕೆಡುತ್ತಂತೇಳಿ ಅವ್ರ ಜೊತೆಗೇ ನಾನು ಹಾಗೆ ಸೋಸ್ಕೊಂಡಿದ್ದೆ. ಮತ್ತು ಹಾಗೆ ನಾಷ್ಟ ತೊಗೊಂಡು ಹೋದ್ರಾಯ್ತು. ನಾಷ್ಟ ಆದ್ಗಟ್ಟನ ಅಷ್ಟು ಲಗುಟನು ಚಾ ಆರಂಗಿಲ್ಲ, ಒಂದಿಷ್ಟು ಬಡ ಬಡತೀನಿ ಚಾ ಕುಡ್ದಾಯ್ತಂತೆ ನಾ ಅಂದ್ಕೊಂಡಿದ್ದೆ. ಒಮ್ಮೆ ಮನೆ ವಿಷಯ ಬಂದ ತಕ್ಷಣ ನಾನು ಊಟದ್ದು ಚಾದು ವಿಚಾರ ಮಾಡಲಿಲ್ಲ. ಮೊದಲು ಹೋಗಮ್ ನಡ್ರಿ ಅಂತ ಮನೆ ಕಡೆ ಹೋಗಿ ಬಂದ್ವಿ. ಇದೇ ಫಸ್ಟು ನಾವು ಊರ್ಲಿಂದ ಹೋಗಿ ಬಂದ ತಕ್ಷಣ ಹೋಗಿದ್ದು. ಆದ್ರೆ ಒಬ್ಬೊಬ್ಬರು ಇನ್ನೂ ಮಾಡ್ಕೊಳೋರು ಅದಾರ. ನಮ್ಮದು ಏನು ಫ್ಲಾಟ್ ಐತ್ಲ, ಆ ಫ್ಲಾಟಿನ ಕೆಳಗಡೆಯವರು, ಆ ಫ್ಲಾಟಿನ ಮೇಲ್ಗಡೆಯವರು, ಅಂದ್ರೆ ಸೇಮ್ ಪೊಸಿಷನ್ನ ಸೇಮ್ ಪ್ಲೇಸ್ ಅಲ್ಲ. ಹಾಗಾಗಿ ಈಗ ಒಬ್ರಿಕಿನ 10 ಒಬ್ರಿಕಿನ ಇಬ್ಬರು ಲೇಸ್ ಅಂತ ಹೇಳ್ತಾರಲ್ಲ, ಅವರು ಐಡಿಯಾ ಏನಿರ್ತಾರೆ, ನಮ್ಕಿನ ಅವ್ರು ಫಾಸ್ಟ್ ಇರ್ತಾರೆ, ಫಾರ್ವರ್ಡ್ ಇರ್ತಾರೆ, ಗಂಡು ಮಕ್ಕಳು ಕೂಡ ಶಾಣೆ ಇರ್ತಾರೆ. ಸೊ ಒಂದಕ್ಕೆ ಎರಡು ಏನಾರ ಮಾಡ್ಕೊಂಡಿರ್ತಾರೆ, ಅದನ್ನ ನೋಡಿ ಬಂದ್ರೆ ಆಯಿತು, ಐಡಿಯಾ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಈಗ ಫೆಬ್ರವರಿದೊಳಗೆ ಅವ್ರು ಚಾವಿ ಕೊಡೋರು ಅದಾರ ರೀ. ಕೊಟ್ಟ ಮ್ಯಾಗ ಮತ್ತು ಇವಾಗೇ ಒಬ್ಬೊಬ್ಬರು ಇವಾಗಲೇ ಮಾಡ್ಕೊಳಕ್ಕೆ ಎಲ್ಲ ಫರ್ನಿಚರ್ ಮಾಡೋರನ್ನ ಕರ್ಕೊಂಬಂದು ಈಗ ಬೇರೆ ಫ್ಲಾಟ್ ಅಂದ್ರೆ ನಮ್ಮ ಎದುರುಗಡೆ ಅಪೋಸಿಟ್ ಫ್ಲಾಟ್ ಅದ ನೋಡ್ರಿ, ಅದ್ರ ಮೇಲಿದು ಫ್ಲಾಟ್ನವರು ಇದು ಅಂದ್ರೆ ಫರ್ನಿಚರ್ ಮಾಡೋರಿಗೆ ಕರ್ಕೊಂಬಂದು ಎಲ್ಲ ರೇಟು ಅದು ಅವ್ರಿಗೆ ಎಲ್ಲೆಲ್ಲಿ ಏನೇನು ಬೇಕು ಅದೆಲ್ಲನೂ ಕೂಡ ಕೇಳಿ, ಮತ್ತು ಅವ್ರು ಹೇಳಿದ ರೇಟಿಗೆ ಇವ್ರ ರೇಟಿಗೆ ಬಗೆಹರ್ಲಿಕ್ಕಂದ್ರೆ ಒಬ್ರಿಗಿಬ್ರು ಕರ್ಕೊಂಬಂದು ತೋರ್ಸಕತ್ತಿದಾರ. ನಾನು ಹೋದ ತಕ್ಷಣವೇ ಫಸ್ಟ್ ಫ್ಲೋರ್ದಾಗ ಹೊಂಟಿದ್ದು ನೋಡ್ರಿ. ಅವರು ಮಾತಾಡ್ಕೊತ ಹೊಂಟಿದ್ರು ಆ ಮನೆ ಓನರು ಮತ್ತು ಅವರು ಫರ್ನಿಚರ್ ಮಾಡೋರನ್ನ. ರೇಟ್ ಬಗೆಹರಿದ್ರೆ ಒಬ್ರಿಗೊಬ್ರು ಮಾಡೋದು ಇರ್ಲಿಕ್ಕಿಲ್ಲ ಅಂತೇಳಿ. ಸೊ ಈ ವಿಷಯದಾಗ ಯಜಮಾನ್ರು ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಐತಿ. ಬಟ್ ನಾ ಹೆಣ್ಮಗಳಕ್ಕಿನಿ ಮನ್ಯಾಗ, ನನಗೇನು ಹೊಸ್ಲಿ ಬಿಟ್ಟು ಹೊರಗಿನ ಪ್ರಪಂಚ ಗೊತ್ತಿಲ್ಲ. ಅವ್ರಿಗೇನೆ ಸ್ವಲ್ಪ ಬೆನ್ನು ಹತ್ತಬೇಕು. ಯಾಕಂದ್ರೆ ಒಬ್ಬೊಬ್ರು ಶಾಣೆ ಗಂಡ್ಮಕ್ಳು ಇರ್ತಾರೆ ರೀ ಮನ್ಯಾಗ. ನಮ್ಮ ಯಜಮಾನ್ರು ಈ ಕಡೆ ಫುಲ್ ಶಾಣೆನಲ್ಲ, ಫುಲ್ ದಡ್ರನಲ್ಲ, ಅರ್ಧಂಬರ್ಧ ಅದಾರ ಅವರು. ಹಂಗಂತೇಳಿ ನಾನು ಜಾಣೆ ಅಂತ ನಾ ಹೇಳ್ಕೊಳಂಗಿಲ್ಲ. ಬಟ್ ಗಂಡ್ಮಕ್ಳು ಎಲ್ಲನೂ ನಾವು ಹೇಳೋಕ್ಕಿಂತ ಮುಂಚೆಗೆ ತಿಳಿದು ಸ್ವಲ್ಪ ಮಾಡಬೇಕು ಮಟ್ಬೇಕಂತ ಅವರಾಗಿನೇ ಆ ಟಾಪಿಕ್ ತೆಗೆದು ಸ್ವಲ್ಪ ಏನಾದರೂ ಮಾಡ್ಬೇಕಂತ ಕೇಸಿ ವಿಚಾರ ಮಾಡಿದ್ರೆ ನಮಗೆ ಸ್ವಲ್ಪ ಟೆನ್ಷನ್ ಕಡಿಮೆ ಇರ್ತೈತಿ. ಅದನ್ನು ಬಿಟ್ಟು ಇಲ್ಲಿಕ ಎಲ್ಲ ಅಂದ್ರೆ ಒಂದು ಅವ್ರು ಮಾಡಬೇಕು, ಇಲ್ಲಿಗೆ ನೋಡಮ್ಮ ನೀ ಹೇಳ್ದಂಗೆ ಆಲ್ ಬಿಡು, ನೀ ಮಾಡ್ದಂಗೆ ಆಲ್ ಬಿಡು ಅಂತ ಬಿಟ್ರೆ ಅದೊಂದು ಮಾತು ಬೇರೆ. ಈ ಕಡೆ ನಾ ಹೇಳಿದ್ದನ್ನು ಕೇಳಲ್ಲ, ತಮ್ಮ ತಿಳಿದ್ದನ್ನು ಮಾಡೋಕೆ ಹೋಗಂಗಿಲ್ಲ. ಹೀಗಾಗಿ ಮನ್ಯಾಗ ಒಂದು ಸ್ವಲ್ಪ ಕಿರಿಕಿರಿ ವಿಚಾರ ಭಾಳ ಆದಂಗೆ ಆಗ್ಬಿಡ್ತಾವೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇರ್ತಾರೆ ಒಬ್ಬೊಬ್ರು ಗಂಡ್ಮಕ್ಳು ಎಲ್ಲ. ಮತ್ತು ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಎಲ್ಲ ಸಿಗಲ್ಲ. ನನಗಂತೂ ಹಣೆ ಬರ್ದಾಗ ಯಾವತ್ತೂ ರೆಡಿಮೇಡ್ ಸಿಕ್ಕಿಲ್ಲ. ಆ್ಯಕ್ಚುಲಿ ಮದ್ವೆ ಆಗಿದ ಮ್ಯಾಗಿನ ಲೈಫ್ ಏನೈತೆ ನೋಡ್ರಿ, ಅದು ನಾ ಅಂದ್ಕೊಂಡಂಗಿಲ್ಲ. ಮತ್ತು ಯಾವತ್ತೂ ನನಗದು ಯಾವುದೇ ವಿಷಯ ಆಗಿರ್ಬೋದ ರೆಡಿಮೇಟನ್ನು ಕೂಡ ಸಿಕ್ಕಿಲ್ಲ. ಎಲ್ಲನೂ ಕಷ್ಟಪಟ್ಟ ಪಡ್ಕೋಬೇಕು, ಎಲ್ಲನೂ ವಾದ ಮಾಡಬೇಕು, ಎಲ್ಲನೂ ಟಕ್ಕರ್ ಕೊಟ್ಕೊತಾನೆ ಹೊಂಟು ಬಿಟ್ಟಿನಿ. ಸಾಕು ಸಾಕಾಗ್ಬಿಡ್ತು ಒಂದೊಂದು ಸರಿಗ. ಈಗ ನೋಡ್ರಿ, ನಾ ನಾಷ್ಟ ಇಲ್ಲ, ಶನಿವಾರ ಇವತ್ತು.
ಡ್ರೆಸ್ ಚೇಂಜ್ ಕಡ.
ನಾಷ್ಟ ಇಲ್ಲಿ ನಾ ಇವತ್ತು ಶನಿವಾರ, ತಲೆ ತಿರುಗ್ದಂಗೆ ಆಕತೈತಿ. ಟೈಮ್ ನೋಡ್ರಿ 12 ಗಂಟೆ ಆಯಿತು. ಸ್ನೇಹನ್ ಕೂಡ ಬಂದ್ಲು ಸಾಲಿಲಿಂತ. ಈಗ ಆವಾಜ್ ಬರತ್ತದಕ್ಕಿಂತ ಚೈನಿಂದು ಒಂದು ಗೇಟ್ದ ಆವಾಜ್ ಬರ್ತಾ, ಇಲ್ಲಿ ಕಿಂದ ಅಂದ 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 ನೋಡ್ಕೋತ ಬರ್ತಾ. ಆ ಚೈನಿಂದ ಆವಾಜ್ ಬರ್ತಾ. ಕಣ್ಣು ಪಣ್ಣದೆಲ್ಲ ನೋಡು ನಾನು ಹಂಗಾಗ್ಯಾವ, ನಿದ್ದೆ ಬಂದಂಗೆ ಅಂತ ಅನ್ಸಕತ್ತೈತಿ. ಖುಷಿ ಆಗುತ್ತೆ ಮನೆ ಕಡೆ ಹೋದ್ರೆ. ಬಟ್ ಇನ್ನೂ ಅದೆಲ್ಲ ನಾವು ಅನ್ಕೊಂಡಂಗೆಲ್ಲ ರೊಕ್ಕಕ್ಕೂ ನೋಡ್ಬೇಕಲ್ರಿ, ರೊಕ್ಕಕ್ಕೆ ತಕ್ಕಂಗೆ ಆಗಬೇಕು. ಬಂದು ಈ ಮಗಳು ಬಂದ್ಲು. ಬಾ.
ಮಮ್ಮಿ सोडून का गेला?
ಯವ್ವ, ಈಕಿಂದರೆ ಏನು ಅಮೇರಿಕಕ್ಕೆ ಹೋಗಿ ಬಂದಂಗೆ ಮಾಡ್ತಿ. ಅದು ಹೋಗೋದಾಗ ನಿಮ್ಮ ಪಪ್ಪ ರಾಮಾಯಣ ಮಾಡ್ಕೊಂಡು ಹೋಗ್ತಾರ. ಬಂದು ನೋಡ್ರಿ ಸಾಲಿಲಿಂತ.
मी सांगितले ड्रेस काढ म्हणून.
ಅವು ಡ್ರೆಸ್ ಹಂಗೆ ಇರ್ಲಕ್ಕ, ಅವು ಬೀಚು ಕೈಕಾಲು ಮುಖ ತಕ್ಕೋ, ನಾಷ್ಟ ಮಾಡೋಣ. ನಾನು ನಾಷ್ಟ ಮಾಡಿಲ್ಲ, ಹಂಗೆ ಮಾಡಿಟ್ಟಿನಿ ನೆನಪವೇ ಮನೆ ಕಡೆ ಹೋಗೋದು ಅವಸರದಾಗ.
मम्मी मी घर कधी
ಏನು? ಮತ್ತು ನಾಳೆಗೆ ಹೋಗಮ್. ಈಗ ನಾ ಹೋಗೋದೈತಿ, ಈಗ ಸರ್ಕ ಹೋಗೋದು ಬರೋದು ಈಗ ಕೆಲಸ ಚಾಲೂನೇ ಈಗ.
तू आता चला.
ಹಾಂ, ಇನ್ನ ಈಗ ಅದೆಲ್ಲ.
मी बी येते बघायला.
ಸೊ ಫ್ರೆಂಡ್ಸ, ಫರ್ನಿಚರ್ ಅಂದ್ರೆ ನಾವು ಕಾಸ್ಟ್ಲಿ ಇದ್ದದೇನೋ ಮಾಡ್ಕೊಳಕ್ಕೆ ಹೋಗಲ್ರಿ. ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ನಾಗ ಕಲ್ಲಿಂದು ಗಾಡಿ ಮ್ಯಾಗ ಹಾಕಿಸ್ಕೊಂಡು ಮತ್ತು ಹಿಂಗೆ ಎಳ್ದಾಡಕ್ಕೆ ಒಂದು
पैसे द्या की.
ಏನಂತೀರಿ ಅದು ಸ್ಲೈಡಿಂಗ್ ಟೈಪ್ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಕಣ್ಣ ನೀರು ಬರಕತ್ತ ನೋಡ್ರಿ, ನೀರು ಕಡೆಕತ್ತಾವ ಕಣ್ಣ. ಮೊನ್ನೆ ಒಂದ್ಸರಿ ಕೇಳಿದ್ದೆ ನಾನು, ನೀವೆಲ್ಲರೂ ನಿಮ್ಗೆ ಗೊತ್ತಿದ್ದಷ್ಟು ಸಜೆಷನ್ ಕೊಟ್ಟಿರಿ. ಅಡ್ಗೆ ಮನೆ ನಾನು ಕಮ್ಮಿ ರೇಟ್ನಾಗ ಆಗುತ್ತನ ಅಂತಾಗೆ ಹಿಂಗೆ ಅನ್ಕೊಂಡಿದ್ದೀನಿ ರೀ. ಫರ್ನಿಚರು ನಾವು ಮಾಡ್ಕೋಬೇಕಂದ್ರೆ ಕಿಚನ್ ಟ್ರಾಲಿ ಅದೆಲ್ಲನೂ ಕೂಡ ಕಟ್ಗಿದಂದ್ರೆ ಕಂಡಪಟ್ಟಿ ರೊಕ್ಕ ಅಂತ ನನಗೆ ಅದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ. 30-40 ಸಾವಿರ ರೂಪಾಯಿದಾಗ ಆಗುತ್ತನ ಅಂತ ನಾ ಅನ್ಕೊಂಡಿನಿ. ಯಪ್ಪ, ಒಬ್ರು ಹಿಂಗೆ ಮಾಡಿಸ್ತವ್ರನ್ನ ಹೊಸ್ದಾಗಿ ರೀಸೆಂಟಾಗಿ ಮಾಡಿಸ್ತವ್ರನ್ನ ಕೇಳಿದೆ, ರೊಕ್ಕನೂ ಕಾಸ್ಟ್ಲಿ ಮತ್ತು ಭಾಳ ವರ್ಷನೂ ಅಷ್ಟು ಹಾಕಿ ಬರಲ್ಲ. ಆಮೇಲೆ ಜಿರಡಿಗಳು ಭಾಳ ಆಗ್ತಾವೆ, ಓಪನ್ ಇದ್ದೇ ಬೆಸ್ಟ್ ಅಂತಂದರು. ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಒಪಿನಿಯನು ಅದೇ ಅದ. ಹಂಗಾಗಿ ನಾನು ಕಡಪನೆ ಹಾಕೊಳೋದು ಫೈನಲ್ ಮಾಡೀನಿ. ಕಡಪ ಹಾಕ್ಕೊಂಡು ಡೋರ್ ಮಾಡ್ಕೊಳೋದು, ಮುಚ್ಚಕ ತೆಗಿಯಕ ಈ ಥರ ಎಲ್ಲ ಅನ್ಕೊಂಡಿನಿ. ಏನೇನು ಮಾಡ್ತೀವೋ ಏನೇನು ಇಲ್ಲೋ, ರೊಕ್ಕದ ಅಡ್ಜಸ್ಟ್ಮೆಂಟ್ ಹೆಂಗಾಗುತ್ತೋ ಎಲ್ಲನೂ ನೋಡಿ ಮಾಡ್ಕೋಬೇಕಂತ ಅನ್ಕೊಂಡಿನಿ ರೀ. ನೀವು ಜೊತೆಗಿರ್ತೀರಿ, ಏನಿದ್ದು ನಿಮ್ಮ ಜೊತೆಗೆ ಅಪ್ಡೇಟ್ ಕೊಡ್ತಿರ್ತೀನಿ. ಸೊ ಇವಾಗ ನಾಷ್ಟ ಮಾಡಿ ಸಿಗ್ತೀನಿ.